ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನು ಶತನಾಮಗಳಿಂದ ಕೃಷ್ಣನನ್ನು ಸ್ತುತಿಸಿದುದು ಎಂಬ 42ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಧರ್ಮರಾಜನು ರಾಜ್ಯಾಭಿಷಿಕ್ತನಾದ ಮೇಲೆ ಪುಂಡರೀಕಾಕ್ಷನಾದ ಶ್ರೀಕೃಷ್ಣನಲ್ಲಿಗೆ ಬಂದು ಬದ್ಧಾಂಜಲಿಯಾಗಿ ನಿಂತು ಹೀಗೆಂದು ಹೇಳುವನು: ಓ ಕೃಷ್ಣ, ನಿನ್ನ ಅನುಗ್ರಹದಿಂದಲೂ ನಿನ್ನ ನೀತಿ ಬಲದಿಂದಲೂ ನಿನ್ನ ಶಕ್ತಿಯಿಂದಲೂ ನಿನ್ನ ಬುದ್ಧಿಚಾತುರ್ಯದಿಂದಲೂ ಪರಾಕ್ರಮದಿಂದಲೂ ನಮಗೆ ಪಿತೃ ಪರಂಪರೆಯಾಗಿ ಬಂದ ರಾಜ್ಯವು ತಿರುಗಿ ಕೈ ಸೇರುವಂತಾಯಿತು. ಓ ಪುಂಡರೀಕಾಕ್ಷ, ನಿನಗೆ ಬಾರಿ ಬಾರಿಗೂ ವಂದನವು. ದೇವ, ಶುದ್ಧ ಮನಸ್ಕರಾದ ಬ್ರಾಹ್ಮಣರು ನಿನ್ನೊಬ್ಬನನ್ನೇ ಪುರುಷನೆಂದು, ಸಾತ್ವತರಿಗೆಲ್ಲ ಅಂದರೆ ಭಕ್ತರಿಗೆಲ್ಲ ಪತಿಯೆಂದು ಇನ್ನೂ ಅನೇಕ ನಾಮಗಳಿಂದ ನಿನ್ನನ್ನು ಸ್ತುತಿಸುವರು. ಓ ಲೋಕಕರ್ತ, ನಿನಗೆ ನಮಸ್ಕಾರವು. ಓ ವಿಶ್ವಾತ್ಮ, ವಿಶ್ವಸಂಭವ, ವಿಷ್ಣು, ವಿಷ್ಣು, ಹರಿ, ಶ್ರೀಕೃಷ್ಣ, ವೈಕುಂಠ, ಪುರುಷೋತ್ತಮ, ನಿನಗೆ ನಮಸ್ಕಾರವು. ಪುರಾಣ ಪುರುಷನಾದ ನೀನು ಅದಿತಿ ದೇವಿಯೊಬ್ಬಳಲ್ಲಿಯೇ ಏಳಾವರ್ತಿ ಗರ್ಭಗತನಾಗಿ ಬೇರೆ ಬೇರೆ ಏಳು ರೂಪಗಳಿಂದ ಅವತರಿಸಿದೆ. ಇದರಲ್ಲಿ ಅದಿತಿಯಲ್ಲಿ ವಿಷ್ಣು ವಾಮನರೆಂಬುದಾಗಿ ಎರಡಾವರ್ತಿ ಅವತರಿಸಿದುದು. ಆಮೇಲೆ ಅದಿತಿಯ ರೂಪಾಂತರಗಳೆನಿಸಿದ ಪ್ರಶ್ನಿ ಮೊದಲಾದವರ ಗರ್ಭದಲ್ಲಿ ಕ್ರಮವಾಗಿ ಪ್ರಶ್ನಿಗರ್ಭ, ಪರಶುರಾಮ, ದಶರಥರಾಮ, ಬಲರಾಮರೆಂದು 5 ವಿಧವಾಗಿ ಅವತರಿಸಿದುದು. ಹೀಗೆ ಒಟ್ಟು 7 ಅವತಾರಗಳು. ನಿನ್ನನ್ನೇ ಪ್ರಶ್ನಿಗರ್ಭನೆಂದು ಜ್ಞಾನಶಕ್ತಿ, ಬಲೈಶ್ವರ್ಯ, ವೀರ್ಯ, ತೇಜಸ್ಸುಗಳೆಂಬ 3 ಜಂಟಿ ಗುಣಗಳುಳ್ಳವನೆಂದು ಜ್ಞಾನಿಗಳು ಹೇಳುವರು. ನೀನು ಶುಚಿಶ್ರವಸ್ಸೆಂದು, ಋಷಿಕೇಶನೆಂದು, ಘೃತಾರ್ಚಿ ಎಂದು, ಹಂಸನೆಂದು, ತ್ರಿಚಕ್ಷುವೆಂದು, ಶಂಭುವೆಂದು, ವಿಭುವೆಂದು, ದಾಮೋದರನೆಂದು ಕೀರ್ತಿಸಲ್ಪಡುವೆ. ವರಾಹನು, ಅಗ್ನಿ, ಬೃಹದ್ಭಾನು, ತಾರ್ಕ್ಷನು, ಅನೀಕಸಾಹನು, ಪುರುಷನು, ಶಿಪಿವಿಷ್ಟನು, ಉರುಕ್ರಮನು, ವರಿಷ್ಠನು, ಉಗ್ರಸೇನಾನಿ, ಸತ್ಯನು, ವಾಜಸನಿ, ಗುಹನು, ಅಚ್ಯುತನು, ಶತ್ರು ನಿಗ್ರಾಹಕನು, ಸಂಸ್ಕೃತನು, ವಿಕೃತಿ, ವೃಷನು, ಕೃಷ್ಣಧರ್ಮನು, ಆದ್ಯನು, ವೃಷಧ್ವಜನು, ವೃಷಾಕಪಿ, ಸಿಂಧು, ವಿಧೂರ್ಮಿ, ತ್ರಿಕುಕುಬ್, ತ್ರಿಧಾಮನು, ತ್ರಿಕೃತ್ತು, ಅಚ್ಯುತನು, ಸಮ್ರಾಟ್ಟು, ವಿರಾಟ್ಟು, ಸ್ವರಾಟ್ಟು, ಸ್ಟಾರಾಟ್ಟು, ಭೂತಮಯನು, ಭವನು, ವಿಭು, ಭೂ, ಅತಿಭೂ, ಕೃಷ್ಣನು, ಕೃಷ್ಣವರ್ತ್ಮನು ಎಂಬಿ ನಾಮಗಳಿಂದ ಕರೆಯಲ್ಪಡುವ ನೀನು ಕರೆಯಲ್ಪಡುವೆ. ಮತ್ತು ನೀನು ಸ್ವಿಷ್ಟಕೃತ್ತು, ಭಿಷಜಾವರ್ತನು, ಕಪಿಲನು, ವಾಮನನು, ಯಜ್ಞನು, ಧ್ರುವನು, ಪತಂಗನು, ಜಯತ್ಸೇನನು, ಶಿಖಂಡಿ ಎಂಬಿ ನಾಮಗಳಿಂದ ಕೀರ್ತಿಸಲ್ಪಡುವೆ. ನೀನು ನಹುಷನು, ದಿವಿಸ್ಪ್ರಕ್ಕು, ಪುನರ್ವಸು, ಸುಬಭ್ರು, ರುಕ್ಮಯಜ್ಞನು, ಸುಷೇಣನು, ದುಂದುಭಿ, ಗಭಸ್ತಿನೇಮಿ, ಶ್ರೀಪದ್ಮನು, ಪುಷ್ಕರನು, ಕೃಷ್ಣಧಾರಣನು, ಋಭು, ವಿಭು, ಸರ್ವಸೂಕ್ಷ್ಮನು, ಧರಿತ್ರಿ ಎಂಬ ನಾಮಗಳಿಂದ ಸ್ತುತಿಸಲ್ಪಡುವೆ. ನೀನೇ ಅಂಭೋನಿಧಿ, ಬ್ರಹ್ಮನು ನೀನೇ, ಪವಿತ್ರ ಧಾಮನೆಂದು, ಧರ್ಮವಿದನೆಂದು, ಹಿರಣ್ಯ ಗರ್ಭನೆಂದು, ಪುರುಷನೆಂದು, ಸ್ವಧೆಯೆಂದು, ಸ್ವಾಹಿಯೆಂದು, ಕೇಶವನೆಂದು ನೀನೇ ಕರೆಯಲ್ಪಡುವೆ. ಕೃಷ್ಣ, ಲೋಕದ ಉತ್ಪತ್ತಿ ಪ್ರಳಯಗಳು ನೀನೇ. ನೀನೇ ಮೊದಲು ಈ ಪ್ರಪಂಚವನ್ನೆಲ್ಲ ಸೃಷ್ಟಿಸಿದವನು. ವಿಶ್ವವೆಲ್ಲವೂ ನಿನ್ನ ವಶವು. ಶಾರಂಗವೆಂಬ ಬಿಲ್ಲನ್ನು, ನಂದಕವೆಂಬ ಖಡ್ಗವನ್ನು, ಸುದರ್ಶನವೆಂಬ ಚಕ್ರವನ್ನು ಆಯುಧವಾಗಿ ಉಳ್ಳ ಓ ದೇವ, ನಿನಗೆ ನಮಸ್ಕಾರವು ಎಂದು ಸ್ತುತಿಸಿದನು. ಶ್ರೀಕೃಷ್ಣನು ಸಂತೋಷದಿಂದ ಅವನನ್ನು ಆದರಿಸಿ ಅಭಿನಂದಿಸಿದನು. ಧರ್ಮರಾಜನಿಂದ ಹೀಗೆ ಕೀರ್ತಿಸಲ್ಪಟ್ಟ ಈ ವಿಷ್ಣು ಶತನಾಮಗಳನ್ನು ಪಠನ ಮಾಡಿದವರು, ಶ್ರವಣ ಮಾಡಿದವರು ಸಮಸ್ತ ಪಾಪಗಳಿಂದಲೂ ಮುಕ್ತರಾಗುವರು. ಇದು 42ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.